ಅಕ್ಕವು, ಚಿಕನ್ ಕ್ಯಾಪ್ಸಿಕಮ್ ಫ್ರೈ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತವ್ರೆ, ಬನ್ನಿ ನೋಡೋಣ. ಒಂದು ಕುಕ್ಕರ್ನಲ್ಲಿ 3 ದೊಡ್ಡ ಚಮಚ ಎಣ್ಣೆ, 1 ದೊಡ್ಡ ಚಮಚ ತುಪ್ಪನ ಕಾಯಿಸ್ಕೊಂಡು ಅದಕ್ಕೆ 2 ಪಲಾವ್ ಎಲೆ, 4 ಲವಂಗ, 4 ಪೀಸ್ ಚಕ್ಕೆ ಹಾಕ್ಕೊಂಡು ಉದ್ದಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಅದು ತಿಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಂಡ್ರ ಆಮೇಲೆ ಅದಕ್ಕೆ ಚೆನ್ನಾಗಿ ತೊಳೆದಿರೋ ಚಿಕನ್ ಹಾಕಿ ಇನ್ನೊಂಚೂರು ಮಿಕ್ಸ್ ಮಾಡಿ ನೀರು ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿದ್ರಕ್ಕವು. ಆಮೇಲೆ ಅದಕ್ಕೆ ಅರ್ಧ ಚಮಚ ಅರ್ಶಿನದ ಪುಡಿ ಹಾಕ್ಕೊಂಡು ಇನ್ನೊಂಚೂರು ಕೈ ಆಡಿಸಿ 1 ದೊಡ್ಡ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಕ್ಕು. ಹಂಗೆ ಫ್ರೈ ಮಾಡ್ಕೊಂಡು ಬಂದ್ರ ಆಮೇಲೆ ಅದಕ್ಕೆ ಉದ್ದಕ್ಕೆ ಹೆಚ್ಚಿರೋ 2 ದೊಡ್ಡ ಮೆಣಸಿನ್ಕಾಯಿ ಹಾಕೊಂಡ್ರಕ್ಕು. ಅದು ಬೇಯೋವರೆಗೂ ಫ್ರೈ ಮಾಡಿದ್ರ ಆಮೇಲೆ 2 ಸಣ್ಣಕ್ಕೆ ಹೆಚ್ಚಿರೋ ಟೊಮೆಟೊ ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು ಹಾಕೊಂಡು ಇನ್ನೊಂಚೂರು ಮಿಕ್ಸ್ ಮಾಡ್ಕೊಂಡ್ರಕ್ಕು. ಆಮೇಲೆ ಅರ್ಧ ಚಮಚ ಗರಂ ಮಸಾಲೆ ಹಾಕೊಂಡ್ರ 2 ಚಮಚ ಧನಿಯಾ ಪುಡಿ ಹಾಕೊಂಡ್ರಕ್ಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ 2 ಚಮಚ ಮೊಸರು ಹಾಕೊಂಡ್ರಕ್ಕು. ಇನ್ನೊಂಚೂರು ಮಿಕ್ಸ್ ಮಾಡಿ ಫ್ರೈ ಮಾಡಿದ್ರ ಆಮೇಲೆ ಮುಚ್ಚಳ ಮುಚ್ಚಿಟ್ಟು 2ರಿಂದ 3 ವಿಸಿಲ್ ಬರೋವರೆಗೂ ಚೆನ್ನಾಗಿ ಬೇಯಿಸಿದ್ರಕ್ಕು. ಬೇಯ್ತಿದ್ದಂಗೆನೆ ಮುಚ್ಚಳ ತೆಗೆದು ಮೇಲಿಂದ ಕರ್ಬೇವು ಹಾಕಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕರಿ ಮೆಣಸಿನ ಪುಡಿ ಹಾಕಿ ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ಹಾಕಿದ್ರಕ್ಕು. ಆಮೇಲೆ ಇದನ್ನೆಲ್ಲ ಕಲಸಿ ಮೇಲಿಂದ ಒಂಚೂರು ಕಸೂರಿ ಮೇಥಿ ಕೊತ್ತಂಬರಿ ಉದುರ್ಸಿದ್ರ ಅಟ್ಟೆ ಕಣಕ್ಕೋ ಚಿಕನ್ ಕ್ಯಾಪ್ಸಿಕಮ್ ಫ್ರೈ ರೆಡಿನಕ್ಕೋ.
ಸರ್, ರೆಡಿಯಾಗಿದೆ ಚಿಕನ್ ಕ್ಯಾಪ್ಸಿಕಮ್ ಫ್ರೈ. ರುಚಿನ ಹೇಳಿ ಹೇಳ್ಬೇಕು ಈಗ.
ಸೂಪರ್, ಶೋರ್ ಹೇಳ್ತೀನಿ. ನನಗೆ ಫಸ್ಟ್ ಆಫ್ ಆಲ್ ಇದು ತುಂಬ ಒಳ್ಳೆ ಒಂದು ಅರೋಮಾ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಒಂಥರ ತಿನ್ನಬೇಕು ಅಂತ ಅಂತ ಅನಿಸುತ್ತೆ. ಅದರಲ್ಲಿ ಆ ಕ್ಯಾಪ್ಸಿಕಮ್ ಎಲ್ಲ ಭಾಳ ಚೆನ್ನಾಗಿ ನೀವು ಒಂದೇ ಪಾಟ್ ಇದರಲ್ಲಿ ನೀವು ಮಾಡಿಕೊಟ್ಟದ್ದು, ಅಂದರೆ ಪ್ರೆಷರ್ ಕುಕ್ಕರಲ್ಲಿ. ಸೊ ಈಗ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಒಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನೀವು ಇದರಲ್ಲಿ ನೀರೇ ಬಳಸಲಿಲ್ಲ ಅಲ್ವಾ?
ಹೌದು,
ಮೊಸರು ಸ್ವಲ್ಪ ಹಾಕಿದರೆ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕ್ಯಾಪ್ಸಿಕಮ್ ಫ್ಲೇವರ್, ನೀವು ಹೆಸರು ಏನಿದೆ ಇದಕ್ಕೆ, ಚಿಕನ್ ಕ್ಯಾಪ್ಸಿಕಮ್ ಫ್ರೈ ಇದೆ. ಪರ್ಟಿಕ್ಯುಲರ್ ಆಗಿ ನೀವು ಹಾಕಿದಂಥ ಕ್ಯಾಪ್ಸಿಕಮ್ದು ಆ ಫ್ಲೇವರ್ ಇದೆ ಅಲ್ಲ, ಕೋಳಿ ಮಾಂಸದ ಜೊತೆ ಆ ಗ್ರೇವಿ ಭಾಳ ಅದ್ಭುತವಾಗಿ ಬಂದಿದೆ.
ಚಪಾತಿಗೆ, ದೋಸೆಗೆ, ಟೊಮೊಟೊ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಬ್ಯಾಟಿಂಗ್ ಮಾಡಲಿಕ್ಕೆ.
ಬ್ಯಾಟಿಂಗ್ ಮಾಡೋದಕ್ಕೆ ಸೂಪರ್ ಆಗಿದೆ. ಅಣ್ಣವ್ರೆ, ಮಂಜುಳಾ ಅವ್ರು ಮಾಡಿದಂಥ ಈ ಒಂದು ಕೋಳಿ ಕ್ಯಾಪ್ಸಿಕಮ್ ಫ್ರೈ ಏನಿದೆ, ಸೂಪರೋ ಸೂಪರ್.
Bombat Baadoota.